ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದು ಈಗ ಸದ್ಯನ ಗೋಲ್ಡ್ ಪ್ರೈಸ್ ಭಾಳ ಬೀಳತೈತಿ. ಅನಾನ ಇವತ್ತಿನ ಈ ವಿಡಿಯೋನಾಗ ನಾವು gold price ಈ ಥರ ಯಾಕೆ ಬೀಳತೈತಿ, ಅದರಿಂದ ಕಾರಣ ಏನಂತ ತಿಳ್ಕೊಳ್ಳೋನು, ಮತ್ತು ಗೋಲ್ಡ್ ಇನ್ನೂ ಕಳ ಹೋಗ್ಬೋದು ಏನಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಗೋಲ್ಡ್ ಮೊದಲು $3,500 ಮ್ಯಾಗ್ ಇರ್ತಿತ್ತ. ಈ ಕರೆಂಟ್ ನೋಡ್ಬೋದು ನೀವು $3,243ನಾಗ ಟ್ರೇಡ್ ಮಾಡತೈತಿ ಗೋಲ್ಡ್. ವೀಕ್ಷಕರೇ, ಸದ್ಯನ ಗೋಲ್ಡ್ ಬಿದ್ದೈತಿ. ಅದಕ್ಕೆ ಒಂದೇ ಕಾರಣ ಏನಂತಂದ್ರೆ ವೀಕ್ಷಕರೇ, ಡಾಲರ್ ಸ್ಟ್ರಾಂಗ್ ಆಗೈತಿ. ಡಾಲರ್ ಇಂಡೆಕ್ಸ್ ಮತ್ತು ನೀವು ಡಾಲರ್ ನೋಡಿರ್ಬೋದು ವೀಕ್ಷಕರೇ, ಸ್ಟ್ರಾಂಗ್ ಆಗೈತಿ. ಅದ ಒಂದು ಕಾರಣದಿಂದನೂ ಗೋಲ್ಡ್ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದು. ಇದು ಒಂದೇ ಪಾಯಿಂಟ್ ರೀ. ಡಾಲರ್ ಸ್ಟ್ರಾಂಗ್ ಆದ್ರೆ ಗೋಲ್ಡ್ ಆಗಿ ಬೀಳ್ತೈತೆ ಅಂತ ನಿಮ್ಮ ತಲೆಯಾಗ ಕ್ವಶನ್ ಇರ್ಬೋದು. ನೋಡ್ರಿ ವೀಕ್ಷಕರೇ, ಡಾಲರ್ ಸ್ಟ್ರಾಂಗ್ ಆತಂತಂದ್ರೆ ಯಾವ್ಯಾವ ದೇಶನಾಗ ಡಾಲರ್ ಯೂಸ್ ಮಾಡ್ತಾರಲ್ಲ ರೀ ವೀಕ್ಷಕರೇ, ಆ ದೇಶಗಳ್ಗೆ ಚಲೋ. ಬಟ್ ನಾವು ಬೇರೆ ಕರೆನ್ಸಿಯನ್ನೇ ಯೂಸ್ ಮಾಡ್ತೇವೆ. ಅದ ಕಾರಣ ನಾವು ನಮ್ಮ ರುಪೀಸ್ದಿಂದ ಡಾಲರನ್ನು ತೊಗೋಬೇಕಂತಂದ್ರೆ ಇದೇನು ನಮ್ಮ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಬೇಕಾಗ್ತೈತಿ, ಅದು ತುಟ್ಟಿ ಬೀಳ್ತೈತಿ. ಅದ ಕಾರಣ ನಮಗೆ ಗೋಲ್ಡ್ ತುಟ್ಟಿಲಿ ಸಿಗ್ತೈತಿ. ಅದ ಒಂದು ಕಾರಣದಿಂದ ವೀಕ್ಷಕರೇ, ಅದ ಒಂದು ಕಾರಣದಿಂದ ಗೋಲ್ಡ್ ಡಿಮಾಂಡ್ ಕಡಿಮೆ ಆಗೈತಿ. ಬೇರೆ ಕರೆನ್ಸಿಲಿ ಗೋಲ್ಡ್ ಬಾಯ್ ಮಾಡೋದ ಭಾಳ ಎಕ್ಸ್ಪೆನ್ಸಿವ್ ಆಗ್ತೈತಿ. ಅದ ಕಾರಣ ಗೋಲ್ಡ್ ಡಿಮಾಂಡ್ ಕಡಿಮೆ ಆಗೈತಿ. ಅದ ಕಾರಣ ಗೋಲ್ಡ್ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದು. ಇದ ವೀಕ್ಷಕರೇ ಒಂದನೇ ಪಾಯಿಂಟ್. ಡಾಲರ್ ಇಂಡೆಕ್ಸ್ ಭಾಳ ಹೈ ಆಗಿದ್ರಿಂದ ಗೋಲ್ಡ್ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ, ಎರಡನೇ ಪಾಯಿಂಟ್ ಯಾವ್ದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಎರಡನೇ ಪಾಯಿಂಟ್ ಯಾವ್ದಂತಂದ್ರೆ rising US treasury yield. Treasury yield ಏನು ಇರ್ತೈತಲ್ಲ ರೀ ವೀಕ್ಷಕರೇ, ಅಂದ್ರೆ ನಾವು US bond ಅದು ಅಂತೇವಲ್ಲ ರೀ, ಅದ್ರದ್ದು ವೀಕ್ಷಕರೇ ಏನು ಇಂಟ್ರೆಸ್ಟ್ ರೇಟ್ ಇರ್ತೈತಿ ಅದ ಏರಾತೈತಿ. ಅದ ಕಾರಣ ಇನ್ವೆಸ್ಟರ್ಸ್ ಏನು ಮಾಡತ್ತಾರ ಅಂತಂದ್ರೆ ಗೋಲ್ಡ್ನ ಹೂಡಿಕೆ ಮಾಡೋಕ್ಕಿಂತ ಇಲ್ಲಿ ಫಿಕ್ಸ್ ಡಿಪಾಸಿಟ್ ಥರ ನಮಗೆ ಚಲೋ ಇಂಟ್ರೆಸ್ಟ್ ರೇಟ್ ಸಿಗ್ತೈತೆ ಅಂತ US treasury ಈಲ್ಡ್ಗಳ್ನ್ಯಾಗ ಹೂಡಿಕೆ ಮಾಡತ್ತಾರ. ಆ ಒಂದು ಕಾರಣದಿಂದನೂ ಗೋಲ್ಡ್ ಡಿಮಾಂಡ್ ಕಡಿಮೆ ಆಗೈತಿ. ಅದ ಕಾರಣ ಗೋಲ್ಡ್ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಇದು ವೀಕ್ಷಕರ ಎರಡನೇ ಕಾರಣ ಆತ. ಈಗ ಬರೀ ಮೂರನೇ ಕಾರಣ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಮೂರನೇ ಕಾರಣ ಏನಂತಂದ್ರ ವೀಕ್ ಫಿಸಿಕಲ್ ಡಿಮಾಂಡ್. ನೀವು ನೋಡಿರ್ಬೋದು ವೀಕ್ಷಕರೇ, ಗೋಲ್ಡ್ 6 ತಿಂಗಳನ್ಯಾಗ ಭಾಳ ಏರಿ ಹೋತ. 1 ಲಕ್ಷಕ್ಕೆ ತಲುಪಿತ್ರಿ ಗೋಲ್ಡ್ ನಮ್ಮ ದೇಶನ್ಯಾಗ, 1 ಲಕ್ಷಕ್ಕಿಂತ ಹೆಚ್ಚನ ತಲುಪಿತ್ತ. ಅದ ಕಾರಣ ಜನರ ತಲೆಗೆ ಒಂದ ಕುಂತ ಬಿಟ್ಟೈತಿ. ಏನು ಕುಂತೈತೆ ಅಂತಂದ್ರೆ ಗೋಲ್ಡ್ ಭಾಳ ತುಟ್ಟಿ ಆಗೈತಿ, ಅನಾನ ತಗೊಳ್ಳೋದು ಬೇಡ, ಗೋಲ್ಡ್ ಭಾಳ ತುಟ್ಟಿ ಆಗೈತಿ, ತಗೊಳ್ಳೋದು ಬೇಡ. ಅದ ಒಂದು ಕಾರಣದಿಂದ ವೀಕ್ಷಕರೇ ವೀಕ್ ಡಿಮಾಂಡ್ ಆಗೈತಿ. ಗೋಲ್ಡ್ 1 ಲಕ್ಷದ ಮ್ಯಾಲ ತಲುಪಿದ್ರಿಂದ ಸೈಕಾಲಜಿಕಲಿವಾಗಿ ಜನರಿಗೆಲ್ಲ ಭಾಳ ತುಟ್ಟಿ ಅನ್ಸತೈತಿ. ಅದ ಕಾರಣ ಯಾರು ಗೋಲ್ಡನ್ನು ತಗೋವಲ್ರ. ಮತ್ತು ವೀಕ್ಷಕರೇ, ಯಾರ್ಯಾರ ಕಡೆ ಗೋಲ್ಡ್ ಇದಾವಲ್ಲ ರೀ, ಅವ್ರ ಸೆಲ್ಲನ್ನು ಮಾಡತ್ತಾರ. ಸೆಲ್ ಭಾಳ ಮಾಡತ್ತಾರ, ಡಿಮಾಂಡ್ ಕಡಿಮೆ ಆಗೈತಿ. ಅದ ಕಾರಣನೂ ವೀಕ್ಷಕರಿಗೆ gold price ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಇದು ನಿಮ್ದ ತಲೆಯಾಗಿರ್ಲಿ. ಈಗ ಬರೀ ನಾಲ್ಕನೇ ಪಾಯಿಂಟ್ ತಿಳ್ಕೊಳ್ಳೋನು ವೀಕ್ಷಕರೇ. ನಾಲ್ಕನೇ ಪಾಯಿಂಟ್ ಏನಂತಂದ್ರೆ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಳತ್ತಾರ. ನಾ ನಿಮ್ಗೆ ಹಿಂದಿನ ಪಾಯಿಂಟ್ನಾಗೂ ಹೇಳಿನಿ ವೀಕ್ಷಕರೇ, ಭಾಳ ಜನರ ಕಡೆ ಗೋಲ್ಡ್ ಭಾಳ ಇತ್ತ. ಆದ ಕಾರಣ ಈಗ ಚಲೋ ರೇಟ್ನಾಗ ಗೋಲ್ಡ್ ಸಿಗಾತೈತಿ ಅನ್ನೋ ಕಾರಣದಿಂದ ಎಷ್ಟೋ ಇನ್ವೆಸ್ಟರ್ಸ್ ವೀಕ್ಷಕರೇ ಗೋಲ್ಡನ್ನು ಹೆವಿ ಸೆಲ್ಲಿಂಗ್ ಮಾಡತ್ತಾರ.
ಮತ್ತು ಇವು ನಮ್ಮ ದೇಶದ ಗೌರ್ಮೆಂಟ್ ಕಡೆ ಏನು ವೀಕ್ಷಕರಿಗೆ ಗೋಲ್ಡ್ ಇರ್ತೈತಿ, ಅವರು ವೀಕ್ಷಕರಿಗೆ ಸೆಲ್ ಮಾಡತ್ತಾರೆ. ಚೀನಾದ ಗೌರ್ಮೆಂಟ್ ಆಗಲಿ, USದ ಗೌರ್ಮೆಂಟ್ ಆಗಲಿ. ಮತ್ತು USದ ಗೌರ್ಮೆಂಟ್ ಸ್ವಲ್ಪ ಗೋಲ್ಡ್ ಸೆಲ್ ಮಾಡಿ ಕ್ರಿಪ್ಟೋದ ವೀಕ್ಷಕರೇ ರಿಸರ್ವನ್ನು ಇಡಬೇಕಂತ ಅವ್ರದ್ದು ವೀಕ್ಷಕರೇ ಪ್ಲ್ಯಾನ್ ನಡ್ದೈತಿ. ಅನಾನ ಈ ಥರ ಎಲ್ಲ ದೇಶಗಳಾಗಲಿ, ಜನರಾಗಲಿ, ಇನ್ವೆಸ್ಟರ್ಸ್ ಆಗಲಿ ಎಲ್ಲ ವೀಕ್ಷಕರೇ ಗೋಲ್ಡ್ ಸೆಲ್ ಮಾಡತ್ತಾರ. ಮತ್ತೊಂದನ್ನು ಏನಂತಂದ್ರೆ ವೀಕ್ಷಕರೇ, ಡಾಲರ್ ಪ್ರೈಸ ಏರಾತೈತಂತ ನಿಮಗೆ ಹೇಳಿದ್ನಿ. ಡಾಲರ್ ಪ್ರೈಸ್ ಏರಾತೈತಿ, ಅದ ಕಾರಣ ವೀಕ್ಷಕರೇ ಕೆಲವೊಂದು ದೇಶಗಳು ಏನು ಮಾಡತ್ತಾರ ಅಂತಂದ್ರೆ ಅವ್ರದ್ದು ಗೋಲ್ಡ್ ರಿಸರ್ವ್ನಾಗಿಂದ ಸ್ವಲ್ಪ ಬಂಗಾರವನ್ನು ಸೆಲ್ ಮಾಡಿ ಡಾಲರ್ ರಿಸರ್ವನ್ನು ಹೆಚ್ಚು ಮಾಡ್ಕೊಳತ್ತಾರ. ಯಾಕಂತಂದ್ರೆ ಡಾಲರ್ ವೀಕ್ಷಕರೇ ಬೆಲೆ ಹೆಚ್ಚಾಗತೈತಿ ಅನ್ನೋ ಕಾರಣದಿಂದ. ಅದ ಕಾರಣ ವೀಕ್ಷಕರೇ ಇನ್ವೆಸ್ಟರ್ಸ್ ಪ್ರಾಫಿಟನ್ನು ಬುಕ್ಕಿಂಗ್ ಮಾಡತ್ತಾರ. ಅದ ಒಂದು ಕಾರಣದಿಂದನೂ ಗೋಲ್ಡ್ ಈ ಥರ ಬೀಳತೈತಂತ ನಾವು ಅನ್ಬೋದು. ಇದು ಪಾಯಿಂಟ್ ನಿಮ್ದು ತಲೆಯಾಗಿರ್ಬೇಕ. ಈಗ ಬರೀ ವೀಕ್ಷಕರೇ ಲಾಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಜಿಯೋ ಪೊಲಿಟಿಕಲ್ ಟೆನ್ಷನ್ ಕಡಿಮೆ ಆಗೈತಿ. ನೀವು ನೋಡಿರ್ಬೋದು ವೀಕ್ಷಕರೇ, ಮೊದಲ ರಷ್ಯಾ ಯುಕ್ರೇನದ ಯುದ್ಧ ಸ್ಟಾರ್ಟ್ ಆತ 2022ರಾಗ 21ರಾಗ. ಅಲ್ಲಿ ವೀಕ್ಷಕರೇ ಯುದ್ಧ ಸ್ಟಾರ್ಟ್ ಆಗನ ಎಲ್ಲ ಗೋಲ್ಡ್ ಅದು ವೀಕ್ಷಕರೇ ಎಲ್ಲ ಮಾರ್ಕೆಟ್ ಬೀಳಾತು. ಮಾರ್ಕೆಟ್ ಬೀಳನ ಗೋಲ್ಡ್ ಏರ್ತೈತಿ, ನಿಮ್ಮೆಲ್ಲರಿಗೂ ಗುರ್ತೈತಿ. ಸ್ಟಾಕ್ ಮಾರ್ಕೆಟ್ ಏರಿತಂದ್ರೆ ಗೋಲ್ಡ್ ಬೀಳ್ತೈತಿ, ಸ್ಟಾಕ್ ಮಾರ್ಕೆಟ್ ಬಿತ್ತಂದ್ರೆ ಗೋಲ್ಡ್ ಏರ್ತೈತಿ. ಇದು ವೀಕ್ಷಕರ ಒಂದು ಅನ್ಸರ್ಟನಿಟಿ ಬಂತ ಅವಾಗಿನ ಕಾಲ್ನಾಗ ಯುಕ್ರೇನ ಮತ್ತು ರಷ್ಯಾದ ಯುದ್ಧ ಸ್ಟಾರ್ಟ್ ಆಗೋಣ. ಅದ ಒಂದು ಕಾರಣದಿಂದನೂ ಗೋಲ್ಡ್ ಭಾಳ ಏರಾಕ್ ಸ್ಟಾರ್ಟ್ ಆತ. ಮತ್ತೊಂದು ಏನು ಸ್ಟಾರ್ಟ್ ಆತಂದ್ರೆ ವೀಕ್ಷಕರೇ, ಇಸ್ರೇಲ್ ಮತ್ತು ಹಮಾಸ್ ಅದನ್ನು ಯುದ್ಧ ಸ್ಟಾರ್ಟ್ ಆತ. ಅದು ಒಂದು ಅನ್ಸರ್ಟನಿಟಿ ಜಿಯೋ ಪೊಲಿಟಿಕಲ್ ಟೆನ್ಷನ್ದಿಂದನೂ ಗೋಲ್ಡ್ ಪ್ರೈಸ್ ವೀಕ್ಷಕರೇ ಏರಾತತ್ತ. ಮತ್ತು ನಿಮ್ಮೆಲ್ಲರಿಗೂ ಗೊತ್ತೈತಿ, ಡೊನಾಲ್ಡ್ ಟ್ರಂಪನ್ನು ಆರಿಶ್ ಬಂದ್ರ ಪ್ರೆಸಿಡೆಂಟ್ ಆದ್ರೆ USA ಹೊಸಾದ, ಅವರು ಬರೋಣ ಟೆರಿಫ್ ಆದ ಇದಂತ ಹಚ್ಚತ್ರ. ಇವೆಲ್ಲ ವೀಕ್ಷಕರೇ ಜಿಯೋ ಪೊಲಿಟಿಕಲ್ ಟೆನ್ಷನ್ ಭಾಳ ಹೆಚ್ಚಾಗಿದ್ದು ಜಗತ್ನಾಗ. ಈ ಒಂದು ಕಾರಣದಿಂದ ಗೋಲ್ಡ್ ಮ್ಯಾಸಿವ್ ಆಗಿ ಏರ್ಕೊಂತನ ಹೋಗತ್ತಿತ್ತ, ಏರ್ಕೊಂತನ ಹೋಗತ್ತಿತ್ತ. ಬಟ್ ವೀಕ್ಷಕರೇ ನೀವು ಈಗ ನೋಡಿರ್ಬೋದ, ರಷ್ಯಾ ಯುಕ್ರೇನ್ ಏನು ವಾರ್ ನಡೆದಿತ್ತು ವೀಕ್ಷಕರೇ, ಅದು ಈಗ ಡೊನಾಲ್ಡ್ ಟ್ರಂಪ್ ಅವರ ರಷ್ಯಾದ ಕಡೆ ಮಾತುಕತೆಯನ್ನು ನಡೆಸ್ತೇನೆ, ಅಲ್ಲಿ ಮಾತಾಡಿ ಸಾಲ್ವ್ ಮಾಡ್ತೇನೆ ಅಂತ ಡೊನಾಲ್ಡ್ ಟ್ರಂಪ್ ಅವರು ಮೊನ್ನೆ ದಿನ ಹೇಳಿಕೆ ಕೊಟ್ರ ಅಂತಂದ್ರೆ ಅದು ಏನು ಯುದ್ಧ ಸ್ಟಾರ್ಟ್ ಆಗಿತ್ತು ಭಾಳ ವರ್ಷದಿಂದ, ಅದು ವೀಕ್ಷಕರೇ ಈಗ ಮುಗಿಯೋ ತುದಿ ಕಡೆ ಬಂದೈತಿ. ಮತ್ತು ಹಮಾಸ ಮತ್ತು ಇಸ್ರೇಲದೇನು ಸ್ಟಾರ್ಟ್ ಆಗಿತ್ತು ಯುದ್ಧ, ಅದು ವೀಕ್ಷಕರೇ ನೀವು ನೋಡಿರ್ಬೋದು ಈಗ ಭಾಳ ದಿನ ಆತ ಯಾವುದೂ ನ್ಯೂಸ್ ಇಲ್ಲ, ಅದು ಈಗ ಮುಗ್ದಂಗನ ಆಗೈತಿ. ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಏನು ಟೆರಿಫ್ ಇತ್ತು ವೀಕ್ಷಕರೇ, ಆ ಟೆರಿಫನ್ನು ಮಾತುಕತೆ ಮುಖಾಂತರ ಈಗ ಎಲ್ಲ ಕಡಿಮೆ ಆಗೋದ, ಪಾಸ್ ಮಾಡೋದು ಮಾಡತ್ತಾರ. ಇವೆಲ್ಲ ವೀಕ್ಷಕರು ಏನೇನು ಜಿಯೋ ಪೊಲಿಟಿಕಲ್ ಟೆನ್ಷನ್ ಈ ಜಗತ್ತಿನಾಗ ನಡೆದಿದ್ದು ಅವು ವೀಕ್ಷಕರು ಈಗ ಮುಗ್ಯಾಕನ ಬಂದಾವ, ಸ್ವಲ್ಪ ತುದಿಗಿದಾವ. ಅದು ಒಂದು ಕಾರಣದಿಂದ ಗೋಲ್ಡ್ ಪ್ರೈಸ್ ಈ ಥರ ಬೀಳತೈತಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಯಾವುದೂ ಅಸೆಟ್ ಕ್ಲಾಸ್ ಆಗಲಿ ಒಮ್ಮೆ ಇರಂಗಿಲ್ಲ, ಒಮ್ಮೆ ಬೀಳಂಗಿಲ್ಲ, ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಗೋಲ್ಡನು ವೀಕ್ಷಕರು ಇದ ಪ್ಯಾಟರ್ನನ್ನು ಫಾಲೋ ಮಾಡತೈತಿ. ಈಗ ಕಂಟಿನ್ಯೂ ಏರ್ಕೊಂತ ಹೋಗೈತಂತಂದ್ರೆ ಸ್ವಲ್ಪ ವಿಶ್ರಾಂತಿಯನ್ನು ತಗೋತೈತಿ, ಅದ ಒಂದು ಕಾರಣದಿಂದನೂ ಗೋಲ್ಡ್ ಈ ಥರ ಬಿದ್ದೈತಂತ ನಾವು ಅನ್ಬೋದ. ಈಗ ಗೋಲ್ಡ್ ಎಷ್ಟು ಬೀಳ್ಬೋದು ಅಂತ ನಿಮ್ಮ ತಲೆಯಾಗ ಎಲ್ಲಾರ್ದು ಕ್ವಶನ್ ಇರ್ಬೋದ. ನೋಡ್ರಿ ವೀಕ್ಷಕರೇ, ಹತ್ರದನು ಆನ್ಸರ್ ಇದ ವಿಡಿಯೋನ ಹೇಳ್ಬಿಡ್ತೇನೆ. ಗೋಲ್ಡ್ ಯಾವಾಗನೂ ಹೆಚ್ಚ ಬೀಳಂಗಿಲ್ಲ, ಯಾಕಂತಂದ್ರೆ ಗೋಲ್ಡ್ ಈ ಜಗತ್ನಾಗ ಭಾಳ ಕಡಿಮೆ ಐತಿ ಮತ್ತು ಅದ್ರದ ವ್ಯಾಲ್ಯೂನು ಭಾಳ ಹೆಚ್ಚೈತಿ. ಬಟ್ ಗೋಲ್ಡ್ ಏನಾಗ್ತೈತೆ ಅಂತಂದ್ರೆ ಬೀಳೋಕ್ಕಿಂತನೂ ಹೆಚ್ಚು ಟೈಮ್ ವೈಸ್ ಕರೆಕ್ಷನನ್ನು ಮಾಡ್ತೈತಿ.
ಅಂತಂದ್ರೆ ಈಗ ಗೋಲ್ಡ್ 90,000ಕ್ಕೆ ಬಂದೈತಂತ ತಿಳ್ಕೊರಿ. 90,000ಕ್ಕೆ ಬಂತಂದ್ರೆ ಅದು ಅದಕ್ಕಿಂತನೂ ಕೆಳಗೆ ಬೀಳೋದ ಭಾಳ ಕಠಿಣ. ಬೀಳತೈತೆ ಅಥವಾ ಬೀಳಂಗಿಲ್ಲ ಅಂತ ನಾನು ಅನ್ನಂಗಿಲ್ಲ, ಬೀಳೋದ ಭಾಳ ಕಠಿಣ ರೀ 90,000ಕ್ಕೆ ಏನ್ರಿ ಗೋಲ್ಡ್ ಬಂತಂದ್ರೆ. ಅಲ್ಲಿ ವೀಕ್ಷಕರು ಏನು ಮಾಡ್ತೈತೆ ಅಂತಂದ್ರೆ 1 ವರ್ಷ ಅಥವಾ 2 ವರ್ಷ ಅದ ಲೆವೆಲ್ ಮ್ಯಾಗನ ಇದ್ದು ಬಿಡ್ತೈತಿ, ಬೀಳಂಗಿಲ್ಲನೂ ಏರಂಗಿಲ್ಲನೂ ಅದ ಲೆವೆಲ್ ಮ್ಯಾಗನ ಇದ್ದು ಬಿಡ್ತೈತಿ. ಅದಕ್ಕೇನಂತೇವೆ ಅಂತಂದ್ರೆ ಟೈಮ್ ವೈಸ್ ಕರೆಕ್ಷನ್ ಅಂತೇವಿ. ಅಂತಂದ್ರೆ ಏರಂಗಿಲ್ಲ ಗೋಲ್ಡ್ ಭಾಳ ವರ್ಷ ತನಕ ಒಂದೇ ಲೆವೆಲ್ ಮ್ಯಾಗನ ಇರ್ತೈತಿ. ಅದ ವೀಕ್ಷಕರೇ ಗೋಲ್ಡ್ ನಾರ್ಮಲಿ ಪ್ಯಾಟರ್ನನ್ನು ಫಾಲೋ ಮಾಡ್ತೈತಿ, ಹೆಚ್ಚು ಬೀಳಂಗಿಲ್ಲ ಹೆಚ್ಚು ಏರಂಗಿಲ್ಲ, ಟೈಮ್ ವೈಸ್ ಕರೆಕ್ಷನ್ ಭಾಳ ಗೋಲ್ಡ್ ಮಾಡ್ತೈತಿ. ಅದು ನಿಮ್ದು ತಲೆಯಾಗಿರಲಿ. ನಾನು ಈಗ ಗೋಲ್ಡ್ ಬಿದ್ದೈತೆ ಅಂತಂದ್ರೆ ಇದಕ್ಕಿಂತನೂ ಹೆಚ್ಚು ಬೀಳ್ತೈತಂತ ನನಗೆ ಅನ್ಸಂಗಿಲ್ಲ. ಅದೇನು ಮಾಡ್ತೈತೆ ಅಂತಂದ್ರೆ ಟೈಮ್ ವೈಸ್ ಕರೆಕ್ಷನ್ ಮಾಡ್ತೈತಿ. ಇದು ಪಾಯಿಂಟ್ ನಿಮ್ದು ತಲೆಯಾಗಿರಲಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆ ಗುರ್ತಾಗಿರ್ಬೋದು ಗೋಲ್ಡ್ ಪ್ರೈಸ್ ಯಾಕೆ ಬೀಳತೈತಂತ, ಮತ್ತು ಇನ್ನೂ ಬೀಳ್ಬೋದೇನಂತ ಅದ್ರದ್ದನ್ನು ಆನ್ಸರ್ ಮಾಡಿದ್ನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಚಲೋ ಅನ್ಸಿಡು ಲೈಕ್ ಮಾಡಿರಿ. ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ ನಾ ವಾರೆನ್ ಬಫೆಟ್ ಅವ್ರ ಬಗ್ಗೆ. ಆ ವಿಡಿಯೋ ನೋಡೋದಿದ್ರೆ ಆ ವಿಡಿಯೋದ ಲಿಂಕನ್ನು ಇಲ್ಲಿ ಐ ಬಟನ್ನಾಗ ಅಥವಾ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನು ಹೋಗಿ ನೋಡ್ರಿ. ಅಂದ್ರೆ ನಿಮ್ಗೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಇನ್ನೂ ಡಿಟೇಲ್ದಾಗ ಗೊತ್ತಾಗ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.